news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಅಣಿಘಟ್ಟ ಗ್ರಾಮದ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಒಂದು ಎಕರೆ ಎಂಟು ಗುಂಟೆ ಜಮೀನು ಸಂಘಟನೆ ಮೂಲಕ ಜಮೀನು ಮೂಲಾಧಾರರಿಗೆ ಸ್ವಾಧೀನ ಪ್ರಕ್ರಿಯೆಯಿಂದ ಬಿಡಿಸಲಾಗಿದ್ದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಅಣಿಘಟ್ಟ ಗ್ರಾಮದ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಒಂದು ಎಕರೆ ಎಂಟು ಗುಂಟೆ ಮೂಲ ಜಮೀನು ಮಂಜೂರುದಾರರಿಗೆ ಪಿಟಿಸಿಎಲ್ ಕಾಯ್ದೆ ಅನ್ವಯ ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿಗಳು ಪಿಟಿಸಿಎಲ್ ಪ್ರಕರಣಗಳಲ್ಲಿ ಮೂಲಾಧಾರರಿಗೆ ಜಮೀನುಗಳನ್ನು ಬಿಟ್ಟುಕೊಡುವ ಆದೇಶ ಹೊರಡಿಸಿದ ಹಿನ್ನೆಲೆ ಹಲವಾರು ಸಂಘಟನೆಗಳು ಬೆಂಬಲವನ್ನ ನೀಡಿದರು. ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಪಿಟಿಸಿಎಲ್ ಕಾಯ್ದೆ ವಿರುದ್ಧವಾಗಿ ಖಾಸಗಿ ಸಂಸ್ಥೆ ಜಮೀನು ಕಬಳಿಸಿದ್ದು, ಇದರ ವಿರುದ್ಧವಾಗಿ ಉಪವಿಭಾಗಾಧಿಕಾರಿಗಳ ಬಳಿ ಕೇಸು ದಾಖಲಿಸಿದ್ದು, ಅದರಂತೆ ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ ಇನ್ನೂರ ಎಂಟು ದಿನಗಳ ಹೋರಾಟದ ಫಲವಾಗಿ ಆದೇಶವಾಗಿದ್ದರಿಂದ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಆಗಮಿಸಿ ಒಂದು ಎಕರೆ ಎಂಟು ಗುಂಟೆ ಮೂಲಾಧಾರರಿಗೆ ಸ್ವಾಧೀನ ಬಿಡಿಸಿದ್ದಾರೆ. ಬೇಕಾಬಿಟ್ಟಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕೆಲ ಅಧಿಕಾರಿಗಳು ಹಾಗೂ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿದರು.
ಎಂಬತ್ನಾಲ್ಕರಲ್ಲಿ ನರಸಿಂಹಯ್ಯ ಎಂಬುವರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಂಜೂರಾಗಿತ್ತು. ಅದನ್ನ ಕಾನೂನು ಬಾಹಿರವಾಗಿ ಹನ್ನೊಂದು ವರ್ಷಕ್ಕೆ ಕೂಡ ಬಲಿ ಆಟೋ ಕಿತ್ಕೊಂಡ್ಬಿಟ್ಟಿರ್ತಾರೆ, ಕ್ರಯ ಮಾಡ್ಕೊಂಡ್ಬಿಟ್ಟಿರ್ತಾರೆ ಬಲವಂತವಾಗಿ. ಅದು ಉದ್ದೇಶವಾಗಿ ಈಗ ಎ ಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದು, ಅದು ಆದೇಶ ಕೂಡ ಮಂಜೂರಿದಾರ ಮೂಲ ಮಂಜೂರಿದಾರ ಅವ್ರ ಪರವಾಗಿ ಆದೇಶ ಆಗಿರ್ತದೆ. ಆ ಆದೇಶದ ಪ್ರಕಾರ ನಾವು ಇವತ್ತು ಸ್ವಾಧೀನ ತಗೊಂಡಿದ್ವಿ. ಮತ್ತೆ ಕಂದಾಯ ಇಲಾಖೆ ಮತ್ತೆ ಪೊಲೀಸ್ ಅಧಿಕಾರಿಗಳ ಸಹಕಾರದಿಂದ ಮತ್ತೆ ಎಲ್ಲ ಸಂಘಟನೆಗಳು ಮತ್ತೆ ನಮ್ಮ ಸಮಿತಿಯಿಂದ ಇವತ್ತು ಸ್ವಾಧೀನ ಬಿಡಿಸ್ಕೊಂಡಿದ್ದೀವಿ.
ಎಷ್ಟು ವರ್ಷಗಳ ಈ ಒಂದು ಹೋರಾಟ ಆಗಿದೆ ಸರ್?
ಸುಮಾರು ಹದಿನೈದು ವರ್ಷದ ಹೋರಾಟ ಇದು. ಹದಿನೈದು ವರ್ಷದಿಂದ ಈ ಏನಿದ್ರೆ ವುಡ್ ರೀಚ್ ಅಂತ ಈ ಡೆವಲಪರು ವಿನಾಕಾರಣ ತೊಂದರೆ ಕೊಟ್ಕೊಂಡು ಏನು ಸರ್ವೆ ನಂಬರ್ ನಲವತ್ನಾಲ್ಕು ಇದೆ, ಇಷ್ಟು ಸರ್ವೆ ನಂಬರು ಎಲ್ಲ ದಲಿತರ ಮಂಜೂರು ಜಮೀನುಗಳು ಎಲ್ಲ ಕಾನೂನು ಬಾಹಿರವಾಗಿ ಉಲ್ಲಂಘ ಪಿ ಟಿ ಸಿ ಎಲ್ ಕಾಯ್ದೆ ಉಲ್ಲಂಘನೆ ಮಾಡಿ ಜಮೀನ ಆಕ್ರಮಿಸಿದರೆ ಯಾವುದೇ ಪೋಡಿ ಆಗಿಲ್ಲ, ಯಾವುದೇ ಪರ್ಮಿಷನ್ ಆಗಿಲ್ಲ, ಯಾವುದೇ ಕನ್ವರ್ಷನ್ ಆಗಿಲ್ಲ.
ಒಂದು ಪ್ರಕರಣ.
ಆದ್ರೂ ಕೂಡ ಕಾನೂನು ಬಾಹಿರವಾಗಿ ಇಷ್ಟೆಲ್ಲ ಲವೆಟ್ ಇದು ಮಾಡಿದರೆ ಸಂಬಂಧಪಟ್ಟ ಇಲಾಖೆ ಕೂಡ ಕಣ್ಮುಚ್ಚಿ ಕೂತಿದೆ. ಎಲ್ಲ ದಲಿತರನ್ನ ಬಲಿಪಶು ಮಾಡಿ ಇವತ್ತು ನಮ್ಮ ಸಂಪತ್ತನ್ನ ನಮ್ಮ ಭೂಮಿ ಕಿತ್ಕೊಂಡು ನಮ್ಮನ್ನ ಬೀದಿ ಪಾಲ್ ಮಾಡ್ತ ಮಾಡಿದ್ದಾರೆ.
ಕಸ್ಬಾ ಹೋಬಳಿಯ ಆ, ಅಣಿಘಟ್ಟ ಗ್ರಾಮದ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಏನು ನರಸಿಂಹಯ್ಯ ಬಿನ್ ನೆನಲಪ್ಪನವರಿಗೆ ಗ್ರಾಂಟು ಆಗಿತ್ತು. ಈ ಜಮೀನಿನ ವಿಚಾರವಾಗಿ ಈ ಪ್ರಕರಣವನ್ನ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತರಲ್ಲಿ ದೊಡ್ಡಬಳ್ಳಾಪುರ ವಿಭಾಗಾಧಿಕಾರಿಗಳ ಕಚ ನ್ಯಾಯಾಲಯದಲ್ಲಿ ಅದು ಏನು ಸುಮಾರು ಹದಿನೈದು ವರ್ಷಗಳ ಕಾಲ ಪ್ರಕರಣವನ್ನ ನಡೆದು ಅದು ಇತ್ಯರ್ಥ ಆಗಿ ಅದು ನರಸಿಂಹಣ್ಣವರಿಗೆ, ಮೂಲ ಮಂಜೂರುದಾರರಾದಂತ ನರಸಿಂಹಯ್ಯನವರಿಗೆ ಅದು ಜಮೀನನ್ನ ಗ್ರಾ ಮತ್ತೆ ಮರು ಮಂಜೂ ಮಂಜೂರು ಮಾಡಿದೆ. ಮತ್ತೆ ಈ ದಿನ ನಮ್ಮ ಪಿ ಟಿ ಸಿ ಮಂಜು ಅವರು ಬಹಳಷ್ಟು ಹೋರಾಟ ಮಾಡಿ ಒಂದು ಇನ್ನೂರ ಎಂಟು ದಿನಗಳ ಹೋರಾಟ ಮಾಡಿದ ಫಲವಾಗಿ ಸರ್ಕಾರ ಇದೊಂದು ತಿದ್ದುಪಡಿಯನ್ನ ತಂದ್ರು ಪಿ ಟಿ ಸಿ ಕಾಯ್ದೆಯನ್ನ. ಯಾಕಂದ್ರೆ ಸುಮಾರು ಪ್ರಕರಣಗಳು ಈ ಒಂದು ಕಾಯ್ದೆಯನ್ನ ಜಾರಿಗೆ ತಂದ್ರು. ಆ ಅದನ್ನ ಮತ್ತೆ ಡಿ ಕೃಷ್ಣಪ್ಪನವರ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ.
ಈ ಸಮಯದಲ್ಲಿ ಪಿವಿಸಿಎಸ್ ರಾಜ್ಯಾಧ್ಯಕ್ಷ ಮುನಿ ಆಂಜನಪ್ಪರವರು ಮಾತನಾಡಿದರು.
ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಇಡೀ ರಾಜ್ಯದಾಂತ ರಾಜ್ಯದಾದ್ಯಂತ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸಾಗುವಳಿ ಸಾಗುವಳಿ ಜಮೀನು ಕೊಡೋದ್ರ ಮೂಲಕ ಅವರ ಆರ್ಥಿಕ ಅಭಿವೃದ್ಧಿನ ಬಯಸಿದ್ರು. ಅದರಂತೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ತಗೊಂಬಂದು ಆ, ಯಾರ್ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಆ, ಸಾಗುವಳಿದಾರರವರೇ ಅವರ ಹಿತ ಕಾಯ್ಲಿಕ್ಕೆ ಒಂದು ಕಾಯ್ದೆ ತಗೊಂಬಂದಿದ್ರು. ಆ ಕಾಯ್ದೆ ಆ, ಹಲವಾರು ವರ್ಷಗಳ ಕಾಲ ಅನುಷ್ಠಾನ ಅನುಷ್ಠಾನದಲ್ಲಿತ್ತು. ಆದ್ರೆ ಕೆಲವೊಂದು ಈ ಪಟ್ಟಭದ್ರ ಹಿತ- ಹಿತಾಸಕ್ತರು, ಭೂಮಾಲೀಕರು, ಬಲಾಢ್ಯರು ಇವರೆಲ್ಲ ಸೇರಿ ಈ ಅನಕ್ಷರ ಈ ಅನಕ್ಷರಸ್ಥ ಸಮುದಾಯಗಳ ಏನು ಸಾಗುವಳಿ ನಮ್ಮ ದಲಿತ ರೈತರ ಸಾಗುವಳಿ ಜ- ಸಾಗುವಳಿದಾರರನ್ನ ಆ, ಯಾ ಓಲೈಸೋದ್ರ ಮೂಲಕನೋ ಅಥವಾ ಇನ್ನೇನೋ ಅಮಿಷ ಒಡ್ಡೋದ್ರ ಮೂಲಕನೋ ಜಮೀನುಗಳೆಲ್ಲ ಅಮೂಲ್ಯವಾದಂತ ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಜಮೀನುಗಳೆಲ್ಲ ಕಿತ್ಕೊಂಡು ಅವ್ರನ್ನ ಆ, ಬೀ- ಬೀದಿಗೆ ತಳ್ಳಿದ್ರು. ಇಂತಹ ಹೊತ್ತಲ್ಲಿ ಆ, ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರ ನಾಯಕತ್ವದಲ್ಲಿ ಇನ್ನೂರ ಎಂಟು ದಿವಸ ಆ, ಅಹೋರಾತ್ರಿ ಧರಣಿ ಮಾಡಿ ಪಿ ಟಿ ಸಿ ಎಲ್ ಕಾಯ್ದೆಗೆ ಆ ತಿದ್ದುಪಡಿ ಮಾಡೋದ್ರ ಮೂಲಕ ಯಾವುದೇ ಕಾಲಮಿತಿ ಇರಬಾರ್ದು ಅನ್ನುವಂಥದ್ದು ಒಂದು ಕಾಯ್ದೆ ತಗೊಂಬನ್ನಿ ಸರ್ ಅಂತ ಹೇಳಿ ಇದೆಲ್ಲ ಮಾಡಿ ಸರ್ಕಾರಕ್ಕೆ ಬೇಡಿಕೆ ಇಟ್ಟು ಆ ಕಾರ್ಯ ಅದು ಆ ಕಾಯ್ದೆ ಅನುಷ್ಠಾನ ಆದ ನಂತರ ಇವತ್ತು ಇದು ಮೊದಲನೇ ಪ್ರಕರಣ. ಏನು ಅಣಿಘಟ್ಟ ನರಸಿಂಹಯ್ಯನವರು ಇದ್ದಾರೆ ಪಾಪ ಬಡಪಾಯಿ, ಅವರಿಗೆ ನಾವು ಒಂದ್ ಎಕರೆ ಎಂಟು ಗುಂಟೆ ಇವತ್ತು ಎಲ್ಲ ಎಲ್ಲರ ಸಮ್ಮುಖದಲ್ಲಿ ಕಂದಾಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಮತ್ತೆ ಪಿ ಟಿ ಸಿ ಎಲ್ ಮಂಜುನಾಥ್ ಅವರ ಆ, ಎಲ್ಲ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸೇರಿ ಆ ಬಡಪಾಯಿಗಳಿಗೆ ಮಾಡಿಕೊಡ್ಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಮುಂದೆ ನಿಂತು ಆ ಒಂದು ಎಕರೆ ಎಂಟು ಗುಂಟೆ ಜಮೀನ ಬಿಡಿಸ್ಕೊಟ್ಟಿದ್ದೀವಿ.
ಈ ಸಮಯದಲ್ಲಿ ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ಉಪಾಧ್ಯಕ್ಷ ವೆಂಕಟೇಶ್, ಸಂಘಟನೆಗಳ ಮುಖಂಡರಾದ ವೆಂಕಟರಾಜು, ಚನ್ನಕೇಶವ, ವೇಣು ಮೌರ್ಯ, ಮೂರ್ತಿ, ಭೀಮರಾವ್, ರಘು, ಮಂಜುನಾಥ್, ಸುಬ್ಬಮ್ಮ, ಜ್ಯೋತಿ ಹಾಗೂ ಮತ್ತಿತರರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.